ಅವ್ರ ಹಿಜಾಬ್ ಹಾಕ್ಯಂಬಂದ್ರು, ಇದು karnataka, ಅವ್ರು ಪಾಕಿಸ್ತಾನಕ್ಕೆ ಹೋಗ್ಲಿ ಅಂತಾರ. ಅವರು ಕನ್ನಡಿಗರ, ಭಾರತ್ ಮಾತೆ ಮಕ್ಕಳ. ನೀವ್ ಹೆಂಗ್ ಹುಟ್ಟಿರೋ, ನಿಮ್ಮದು ಎಷ್ಟು ಕೊಡುಗೆಗಳದಾವೋ ಹಂಗ ಮುಸಲ್ಮಾನ್ದರ್ದು ಕೊಡುಗೆಗಳು ಬಹಳಷ್ಟು ಅದಾವು. ಹಿಸ್ಟ್ರಿಯಲ್ಲಿ ತೆಗೆದ್ ನೋಡ್ರಿ, ಗೊತ್ತಾಗ್ತೈತಿ. ಯಾರೋ ಬ್ಯಾಡದೇ ಇರೋರೆಲ್ಲ ಏನೇನೋ ಹೇಳ್ಕೊಡ್ತಾರಂತಂದ ಅದನ್ನೆಲ್ಲ ಮಾತಾಡ್ತಿರಲ್ಲ. ಈ ವಯಸ್ಸಿನಾಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ, ಓದಿ ಉದ್ಧಾರ ಆಗ್ರಿ. ನಿಮ್ ತರ ನಾವು ಗಲಾಟೆ ಮಾಡ್ಕೊಂಡ್ ಜಗಳ ಮಾಡ್ಕೊಂಡ್ ಕುತ್ಕೊಂಡಿದ್ರ ಓದ್ತಾನೆ ಇರ್ಲಿಲ್ಲ ನಾವು. ಅದನ್ನ ತಲೆ ಮ್ಯಾಗ ಶರಿಗಂತ ಅನ್ಕಂಡು ಹೊಚ್ಕೊಂಡು ಕಾಲೇಜ್ಗೆ ಸ್ಕೂಲ್ಗೆ ಹೋಗ್ರಿ, ಒಳ್ಳೇದಾಗ್ತೈತಿ ನಿಮ್ಗ. ಯಾರ ಕಣ್ಣೆತ್ತಿ ನೋಡೋದಿಲ್ಲ, ಗೌರವಿಸ್ತಾರ ಇನ್ನೂ ಜಾಸ್ತಿ. ಇನ್ನೊಬ್ಬ ಯಾವನ ಥರ್ಡ್ ಕ್ಲಾಸ್ ಜಾತಿಗಳ ಬಗ್ಗೆ ನೀನು ಮಾತಾಡ, ಆದ್ರ ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಮಾತಾಡ ಅಷ್ಟು ಧಮ್ ನಿನಗೆ ಎಲ್ಲಿಂದ ಬಂತು? ಯಾವ್ದ ಬಟ್ ಅಂತ ಅವ್ರಿಗೆ ಪರ್ಮನೆಂಟ್ ಗಂಡನೋ ಟೆಂಪರರಿ ಗಂಡ ಇರ್ತಾರ ಅಂತವೆಲ್ಲ ಮಾತಾಡ್ತೀಯಲ್ಲ. ಮೊದ್ಲ ನಿಮ್ಮ ಅಕ್ಕ ತಂಗಿಯರಿಗೆ ಪರ್ಮನೆಂಟ್ ಗಂಡ ಅದನ್ನ ನೋಡ್ಕೆ, ಆಮೇಲೆ ನೀನು ಇನ್ನೊಬ್ಬರ ಅಕ್ಕ ತಂಗಿಯರ ಬಗ್ಗೆ ನೀನು ತಡಿಯೋಣ ಸ್ವಲ್ಪ ಇಲ್ಲಿ ಸ್ಟಾಪ್ ಮಾಡು. ಇನ್ನೊಬ್ಬರ ಹೆಂಡ್ರ ಬಗ್ಗೆ, ಇನ್ನೊಬ್ಬರ ಅಕ್ಕ ತಂಗಿಯರ ಬಗ್ಗೆ, ಇನ್ನೊಂದ್ ಜನಾಂಗದ ಬಗ್ಗೆ ಮಾತಾಡುವಂತೆ. ನಿಮ್ಮ ಮನೇಲಿ ಮಲ್ ಸರಿ ಅದಾರ ನೋಡ್ಕ್ಯ. ಇನ್ನೊಬ್ಬರ ಬಗ್ಗೆ ನೀನೇನ್ ಮಾತಾಡ್ತೀಯ? ನಿನಗೆ ಯಾರ ಧೈರ್ಯ ಕೊಟ್ರ ನಿನಗ? ಅದನ್ನ ಅಧಿಕಾರ ಕೊಟ್ರ ಯಾರ? ನಿನ್ಗೆ ಎಷ್ಟು ಧೈರ್ಯ ಇರ್ಬೇಕು ಮಾತಾಡಕ? ಹೆಣ್ಮಕ್ಳನ್ನ ಗೌರವಿಸ್ರಿ. ನಿನ್ನ ಹಡ್ದಕ್ಕೆ ಒಬ್ಬ ಹೆತ್ತ ತಾಯಿನ ಅನ್ನೋದನ್ನ ಮರಿಬ್ಯಾಡ್ರಿ. ಇವತ್ತ ನಾಳೆ ಸಾಯಂತ ವಯಸ್ಸು, ನಿನ್ನ ಬಾಯಾಗ ಬರೋ ಮಾತ್ ನೋಡಿದ್ರೆ ಪರ್ಮನೆಂಟ್ ಗಂಡನೋ ಅವ್ರಿಗೆ ಟೆಂಪರರಿ ಗಂಡನ ಅಂತೀಯಲ್ಲ. ನಿನ್ನ ಹೆಂಡ್ರಿಗೆ ಮತ್ತ ನಿಮ್ಮ ಅಕ್ಕ ತಂಗಿಯರಿಗೆ ಪರ್ಮನೆಂಟ್ ಗಂಡ ಅದನ್ನ ಮೊದ್ಲ ನೋಡ್ಕ. ಇನ್ನೊಬ್ಬರ ಹೆಂಡ್ರ ಬಗ್ಗೆ ಹೆಣ್ಮಕ್ಳ ಬಗ್ಗೆ ಮಾತಾಡುವಂತೆ. ಏನೋ ಸರ್ಕಾರ ಬಂದೈತಿ, ಎಲ್ಲಾ ಜನಾಂಗಕ್ಕ ಅವ್ರ ಧರ್ಮ ಏನೈತಿ ಅದನ್ನ ಪಾಲಿಸ್ಲಿ ಅಂತಂದ ಅವ್ರಿಗೆ ಪರ್ಮಿಷನ್ ಕೊಟ್ಟಾರ. ನಿಮ್ಗೇನ ಎಲ್ಲಾ ಕಡೆ ಮನುಷ್ಯನಿಕ ಇಟ್ಟಂಗ ಉರಿಯಾಕತೈತಿ? ಅದನ್ನ ಗೌರವಿಸ್ರಿ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು ಏನಾದ್ರೂ ನಿರ್ಧಾರ ತಗೊಂಡಿದ್ರ ಅದನ್ನ ಸಾವಿರ ಸಾವಿರ ವಿಚಾರ ಮಾಡಿ ತಗೊಂಡಿರ್ತಾರ. ರಾಜ್ಯದ ಜನರ ಒಳಿತಿಗಾಗಿ ಅದನ್ನ ಮಾಡಿರ್ತಾರ ಹೊರತು ಕೆಟ್ಟದಕ್ಕೆ ಯಾವತ್ತೂ ಮಾಡೋದಿಲ್ಲ. ನಾನು ಹಣಿ ಮೇಲೆ ಕುಂಕುಮ ಹಚ್ತೇನೆ ಬಿಡ್ತೇನೆ, ಅದನ್ನ ನೀ ಏನ್ ಕೇಳ್ತಿದಿ? ಹಣಿ ಮೇಲೆ ಸಿಂದೂರು ಇಟ್ಕೊಂತೇನೆ ನಾನು. ಮೊದ್ಲಿನ ಹೆಂಡತಿ ಮೇಲೆ ಹಣಿ ಮೇಲೆ ಕುಂಕುಮ ಐತೆ ನೋಡ್ಕೆ ಹೋಗು. ನನಗೇನ್ ಬುದ್ಧಿ ಹೇಳಕ್ ಬರ್ತಿ? ಮಾಡಕ್ ಕೆಲ್ಸ ಇರಲ್ಲ ಫಾಲ್ತು ನನ್ನ ಮಕ್ಳ. ಇಲ್ದೇ ಇರೋ ಕಾಮೆಂಟ್ ಹೊಡ್ಕೊಂಡ್ ಕುತ್ಕೊಂಡಿರಲ್ಲ. ನಾನು ಮಾತಾಡೋದು ಪ್ರತಿ ಒಂದನು ಪ್ರಶ್ನೆ ಕೂಡ, ನಾನು ಹಾಕೋ ಪ್ರಶ್ನೆ ಆಗಿರ್ಬೋದು, ಮಾತಾಡೋ ಒಂದ್ ಮಾತಾಗಿರ್ಬೋದು, ಅವು ಸರಿಯಾಗೇ ಇರ್ತಾವ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಬ್ಬರು ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತಾಡೋದನ್ನ ಮೊದ್ಲ ನಿಲ್ಲಿಸ್ರಿ. ನಿಮ್ಮ ಮನೇಲಿ ಹೆಣ್ಮಕ್ಳು ಅದಾರ, ಇನ್ನೊಬ್ರು ಹೆಣ್ಮಕ್ಳಿಗೆ ಏ ಮುಸಲ್ಮಾನ್ದಾರ ಹೆಣ್ಮಕ್ಳಿಗೆ ಗಂಡುಗಳು ಪರ್ಮನೆಂಟ್ ಇರ್ತಾರ ಅಂತ ಮಾಡಿದಿರಾ ಅಂತೀರಿ. ನೀ ನೋಡಕ್ ಹೋಗಿದ್ದೆ ನೀನು?
ಏನ್ ಮಾತಾಡ್ತೀಯ? ಹೆಣ್ಣು ಮಕ್ಕಳಂದ್ರೆ ಎಲ್ಲಾರು ಬಂದ್ರ ಹೆಣ್ಣನ್ನ ಗೌರವಿಸೋ ಮೊದ್ಲ ಮುಟ್ಟಾಳ, ಇನ್ನೊಬ್ಬರ ಬಗ್ಗೆ ಮಾತಾಡುವಂತ ನಿನ್ನ ಮಾನ ಮರವದೈತೆ ನಿನಗ. ಛೀ, ನಿನ್ನ ಬಾಯಿಗೆ ಮಣ್ಣು ಹಾಕ. ಸಂವಿಧಾನದಾಗ ಎಲ್ರಿಗೂ ಹಕ್ಕೈತಿ ಬದುಕದ. ಪಾಕಿಸ್ತಾನಕ್ಕೆ ಹೋಗ್ರಿ, ಅದಕ್ ಹೋಗ್ರಿ, ಇದಕ್ ಹೋಗ್ರಿ ಅಂತೀಯಲ್ಲ, ನೀನ್ ಪಾಕಿಸ್ತಾನದಿಂದ ಬಂದಿರ್ಬೇಕು, ಅವ್ರನ್ನೇನ್ ಕಳಿಸ್ತೀಯ? ಮುಸಲ್ಮಾನ್ದವ್ರ ಅಂತ ಹೇಳ್ತಿರ್ತೀಯಲ್ಲ ಮಾತುಗೊಮ್ಮೆ, ಮುಸಲ್ಮಾನ್ದವ್ರ ಕೊಡುಗೆ ಎಷ್ಟೈತಿ ನಮ್ಮ ಒಂದು ದೇಶಕ್ಕೆ ಅನ್ನೋದನ್ನ ಮೊದ್ಲ ತೆಗೆದ್ ನೋಡಿ, ಇಷ್ಟ್ರಾಗ ಓದ್ ನೋಡು. ಇತ್ತಿತ್ಲಾಗ ಜಗಳ ಮಾಡ್ತಿದ್ದೀರಲ್ಲ, ಸಣ್ಣ ಮಕ್ಳಿಗೆಲ್ಲ ಜಗಳ ಹಚ್ತಾ ಇದ್ದೀರಲ್ಲ, ನಾಚಿಕೆ ಬರೋದಿಲ್ವಾ ನಿಮ್ಗೆಲ್ಲ? ನಿಮಗ್ ಮಾನ ಮರವದೈತೆ, ನೀನ್ ಮಾಡಕ್ ಬೇರೆ ಕೆಲ್ಸ ಇಲ್ವಾ? ರೈತರು ಕಷ್ಟದಾಗಿದ್ದಾಗ ಅವ್ರಿಗೆ ಬೆಂಬಲ ಕೊಡದನ್ ಇಲ್ರಿ. ಇದೇ ತರ ಜಗಳ ಮಾಡ್ಬೇಕು ನೋಡೋಣ. ರೈತರು ಬೀದಿಗಿಳದು ಹೋರಾಟ ಮಾಡ್ತಿರ್ತಾರಲ್ಲ, ಅವಾಗ ಒಬ್ರಾದ್ರೂ ಬರ್ತೀರಾ? ಸಿನಿಮಾ ಹೀರೋನು ಬರೋದಿಲ್ಲ. ಈಗ ಎಷ್ಟೋ ಮಕ್ಕಳಿಗೆಲ್ಲ ಕಲಿಸಿ ಈಗ ಈ ತರ ಜಗಳ ಮಾಡಕ್ ಹಚ್ಚಿರಲ್ಲ, ಹಂಗೆಲ್ಲ ಬರ್ಬೇಕು ನೋಡೋಣ. ರೈತರಿಗೆ ನ್ಯಾಯ ಕೊಡ್ರಿ ಅಂತಂದು, ಬಡವ್ರಿಗೆ ನ್ಯಾಯ ಕೊಡ್ರಿ ಅಂತ ಬರ್ಬೇಕು. ಅವಾಗ ಬಾಯ ಬರೋದಲ್ಲ ಯಾರ್ದು. ಈ ತರ ಜಗಳ ದ್ವೇಷ ಹಚ್ಚೋದನ್ನ, ದ್ವೇಷ ಇಟ್ಕೊಳ್ಳೋದನ್ನ, ಬೆಂಕಿ ಹಚ್ಚೋದನ್ನ ಮೊದ್ಲ ನಿಲ್ಲಿಸ್ರಿ, ಉದ್ಧಾರ ಆಗ್ತೀರಿ. ಈ ರೀತಿ ಜಗಳ ಹಚ್ಚಕತ್ತಿರ್ತಿರಲ್ಲ, ನಿಮ್ಮ ಮನಿ ಪ್ರಾಬ್ಲಮ್ ನಿಮ್ಗ ಸಾಲ್ವ್ ಮಾಡ್ಕೊಳಕ್ ಆಗಲ್ಲ, ಇನ್ನೊಬ್ರಿಗೆ ಮಾತಾಡ್ತಿರಲ್ಲ ನೀವು, ನಾಚಿಕೆ ಬರೋದಿಲ್ವಾ ನಿಮ್ಗೆ? ಇವ್ರ ಆ ಜನಾಂಗ ಇವ್ರ ಈ ಜನಾಂಗ ಅಂತೀರಲ್ಲ, ಮುಸಲ್ಮಾನ್ದವ್ರ ಬಗ್ಗೆ ಮಾತಾಡ್ಬೇಕಂದ್ರ ಅವ್ರ ಕೊಡುಗೆ ನಮ್ಮ ದೇಶಕ್ಕೆ ಎಷ್ಟೈತೆ ಅನ್ನೋದನ್ನ ಮೊದ್ಲ ತೆಗೆದ್ ನೋಡ್ರಿ, ಆಮೇಲೆ ಮಾತಾಡ್ರಿ. ಯಾವ್ದ ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಕಂದ್ರ ಬಹಳ ಎಚ್ಚರಿಕೆಯಿಂದ ಮಾತಾಡ್ರಿ. ನಿಮ್ಮ ಅಕ್ಕ ತಂಗಿಗೆ ಎಷ್ಟ್ ಮಂದಿ ಗಂಡುಗಳು ಪರ್ಮನೆಂಟ್ ಅದಾರ ಮೊದ್ಲ ನೋಡ್ಕ್ಯಾರೋ ಮುಟ್ಟಾಳ. ಇನ್ನೊಬ್ರ ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀಯ, ಮಾತಾಡಕ್ ನಾಲ್ಗೆನೇ ಇರ್ಲ ನನಗ, ಹಂಗ್ ಕಟ್ ಮಾಡೋಗಿತ್ತಾರ, ಹುಷಾರಾಗಿರು. ಥು, ನೀನೊಬ್ಬ ಮನುಷ್ಯನ, ನೀನೊಬ್ಬ ಮಗಳ ತಂದೆನ ನೀನ, ನಾಚಿಕೆ ಬರೋದಿಲ್ಲ ನಿನಗ? ನೋಡಿ ಅಣ್ಣ ತಮ್ಮಂದ್ರೆ, ಈ ಪ್ರತಿ ಒಂದನ್ನ ಈ ರೀತಿ ಜಗಳ ಹಚ್ತಾರಲ್ಲ, ಇದು ನಮ್ಮ ರಾಜ್ಯಕ್ಕ ನಮ್ಮ ಜನರಿಗೆ ಬಹಳ ಮನಸ್ಸಿಗೆ ಬಹಳ ನೋವು ಉಂಟು ಮಾಡ್ತೈತಿ. ಹೆಣ್ಮಕ್ಳ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡೋದನ್ನ ಇವ್ರು ನಿಲ್ಲಿಸ್ತಾನೆ ಇಲ್ಲ. ಈ ತರ ಮಾತಾಡೋದು ಮೊದ್ಲು ನಿಲ್ಲಿಸ್ಬೇಕು. ಒಳ್ಳೇದಕ್ಕ ಜನರು ಒಂದು ಒಳ್ಳೆಗೋಸ್ಕರ ನಾವು ಏನ್ ಮಾಡ್ಬೇಕು ಅದ್ರ ಬಗ್ಗೆ ವಿಚಾರ ಮಾಡ್ಬೇಕು. ಅದನ್ನ ಬಿಡ್ತಾವು, ಬ್ಯಾಡದೇ ಇರೋ ಕೆಲಸ ಎಲ್ಲ ಮಾಡ್ತಾವು. ಹೌದು, ನಾವು ಸ್ಟೇಜ್ ಮೇಲೆ ಹಸಿರು ಶಾಲಕ್ಕೆಂದು ಡ್ಯಾನ್ಸ್ ಮಾಡಿ ಶೋ ಕೊಟ್ಟು ಬರೋದಿಲ್ಲ. ಏನ ನಾವ್ ಎಷ್ಟ್ ಕೆಲಸ ಮಾಡೀವಂತ ನಮ್ ಪ್ರೊಫೈಲ್ ತೆಗೆದ್ ನೋಡು. ಕೆಲವೊಂದು ನಾವು ಸಹಾಯ ಮಾಡಿದ ಸತಿಗೆ ನಾವು ಅಷ್ಟೊಂದು ಹಾಕಕ್ ಹೋಗಲ್ಲ, ಯಾಕಂದ್ರ ನಾ ತೋರ್ಸ್ಕೊಳಕ್ ಇಷ್ಟಪಡೋದಿಲ್ಲ, ಗೊತ್ತಾಯ್ತಾ? ನಾನ್ ಹಂಗ್ ತೋರ್ಸಿದ್ರೆ ನನ್ ಪ್ರೊಫೈಲ್ ಫೋನ ಎಲ್ಲ ಬರ್ತಿ ಆಗ್ಬಿಡ್ತಿತ್ತೇನೋ, ಗೊತ್ತಾಯ್ತಾ? ಏ ತೋರ್ಸ್ಕೊಳಂತದು ಸಹಾಯ ಮಾಡಿ ತೋರ್ಸ್ಕೊಳಂತ ಕ್ಯಾರೆಕ್ಟರ್ ನಂದಿಲ್ಲ. ಕೆಲವೊಬ್ರು ಸಹಾಯ ಮಾಡಿದೆಲ್ಲ ವಿಡಿಯೋ ಮಾಡ್ಬಿಟ್ಟು ಹಾಕ್ತಾರ, ಆ ಥರ ನಾ ಮಾಡಕ್ ಹೋಗೋದಿಲ್ಲ. ನಾವು ನೇರವಾಗಿ ಮಾತಾಡ್ತೇವಿ. ನಮ್ನ ಇಷ್ಟಪಡೋರು ಪಡ್ತಾರ, ಇಲ್ಲಾಂದ್ರೆ ಇಲ್ಲ. ಯಾಕಂದ್ರೆ ಕೆಲವೊಬ್ರಿಗೆ ಜಾಣ್ರಿಗೆ ನನ್ನ ಮಾತು ಅರ್ಥ ಆಗತಿ, ದಡ್ರಿಗೆ ನನ್ನ ಮಾತು ಹೊಟ್ಟೆ ಕಿಚ್ಚಿನವ್ರಿಗೆ ಅರ್ಥ ಆಗೋದಿಲ್ಲ. ಇರೋದನ್ನ ನೇರವಾಗಿ ಹೇಳ್ತೇನೆ ನಾನು, ಯಾರ ಪರನೇ ಇಲ್ಲ, ಯಾರು ಇರೋದನೇ ಇಲ್ಲ.
ಜನರಿಗೋಸ್ಕರ, ಆದ್ರ ಹೆಣ್ಮಕ್ಳಿಗೋಸ್ಕರ. ಹೆಣ್ಣಿನ ಬಗ್ಗೆ ನೀವು ಕೇವಲವಾಗಿ ಯಾವ್ದ ಜನಾಂಗಕ್ಕಾಯ್ತು ಬೇದ್ರ ನಾನಂತೂ ಸುಮ್ಮನೆ ಇರೋದಿಲ್ಲ. ಮರ್ವಾದಿ ಕೊಡೋದ ಕಲೀರಿ. ನಿನ್ನ ಹೆತ್ತ ತಾಯಿನ ಒಬ್ಬ ಹೆಣ್ಣು, ನಿನ್ನ ಮಗಳು ಹೆಣ್ಣು, ನಿನ್ನ ಅಕ್ಕನ ಹೆಣ್ಣು, ನಿನ್ನ ಹೆಂಡತಿನೂ ಕೂಡ ಹೆಣ್ಣು. ನಿನಗೊಂದು ಏನ ವಂಶ ಉದ್ಧಾರ ಮಾಡಕ ಹಡ್ದು ಕೊಡ್ಬೇಕಲ್ಲ, ಆಕಿನೂ ಒಬ್ಬ ಹೆಣ್ಣು ಅನ್ನೋದನ್ನ ಮರಿಯಕ್ ಹೋಗ್ಬೇಡ. ಇನ್ನೊಬ್ರು ಹೆಂಡ್ರ ಬಗ್ಗೆ, ಮಕ್ಕಳ ಬಗ್ಗೆ ಮಾತಾಡ್ತೀಯಲ್ಲ, ಮೊದ್ಲು ನಿನ್ನ ಮನಿ ಸರಿ ಐತೆ ನೋಡ್ಕೊಂಡ್ ಆಮೇಲೆ ಇನ್ನೊಬ್ಬರ ಬಗ್ಗೆ ಮಾತಾಡ, ಗೊತ್ತಾಯ್ತಾ? ಅಂತಂದ್ರೆ ಇಂಥವ್ರಿಗೆ ಯಾವತ್ತು ಬೆಂಬಲ ಕೊಡಕ್ ಹೋಗ್ಬೇಡ್ರಿ. ನಮ್ಮ ರಾಜ್ಯ ಜನರಿಗೆ ಒಳಿತು ಆಗಂತ ಕೆಲಸ ಇದ್ರ ಖಂಡಿತ ನೀವು ಧ್ವನಿ ಎತ್ತಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಬ್ಯಾಡ್ದಿರೋ ಕೆಲಸನ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡ್ರಿ. ನಾವು ನಮ್ಗೇನಾದ್ರೂ ಬೇಡಿಕೆಗಳಿದ್ರ ಖಂಡಿತ ನಮ್ಮ ಮಂತ್ರಿಗಳ ಹತ್ರ ಮಾತಾಡೋಣ, ನಮ್ಮ ಬೇಡಿಕೆಗಳು ಈಡೇರಿಸ್ರಿ ಅಂತ ಕೇಳೋಣ, ಅದು ನಮ್ಮ ಹಕ್ಕು ಕೂಡ ಹೌದು. ಈಗ ನಮ್ಮ ರೈತರು ಎಷ್ಟೇ ಕಷ್ಟದಾಗ ಅದಾರ, ಮಳಿ ಇಲ್ಲ ಏನಿಲ್ಲ. ನಾವು 15 ದಿನ ಗಂಟ್ಲೇನ ಬೆಳಗಾವಿ ಅಧಿವೇಶನದಾಗ ಓಡಾಡಿದ್ವಿ, ಕಾಲೆಲ್ಲ ಕಿತ್ಕೊಂಡು ಒಡೆದು ಹೋಗ್ಯಾವ. ಅದನ್ನ ನೋಡಕ್ ಬಂದಿದ್ರೆ ಅದನ್ನ ನಾವ್ ಪ್ರತಿ ಸರಿನ ವಿಡಿಯೋ ಮಾಡಿ ಹಾಕಕ್ಕಾಗತ್ತಾ? ನಾವ್ ಹಿಂಗ್ ಸಹಾಯ ಮಾಡಿದ್ವಿ, ನಾವ್ ಇಂಥದ್ ಮಾಡಿದ್ವಿ, ನಾವ್ ಹಂಗ್ ಮಾಡಿದ್ವಿ ಅಂತ ಹೇಳಕ್ ಆಗಂಗಿಲ್ಲ. ರಾಜ್ಯಾದ್ಯಂತ ಜನರು ಬಂದಿರ್ತಾರ ಬೆಳಗಾವಿ ಅಧಿವೇಶನಕ್ಕ, ಅದನ್ನೆಲ್ಲ ನಾವ್ ಹೇಳಕ್ಕಾಗತ್ತಾ? ನಾವ್ ಇದನ್ನ ಹೆಲ್ಪ್ ಮಾಡಿದ್ವಿ, ನಾವ್ ಇದನ್ನ ಸಹಾಯ ಮಾಡಿದ್ವಿ ಅಂತವೆಲ್ಲ ಹೇಳಕ್ ಹೋಗ್ಬಾರ್ದು. ಒಳ್ಳೇದನ್ನ.